18ನೆಯ ವಯಸ್ಸಿನಲ್ಲಿ ಕಮರ್ಷಿಯಲ್ ಪೈಲಟ್ ಆಗುವ ಮೂಲಕ ಭಾರತದ ಅತ್ಯಂತ ಕಿರಿಯ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ಗೊಮ್ಮಟ ನಗರಿ ಬಿಜಾಪುರ ಜಿಲ್ಲೆಗೆ ಕೀರ್ತಿಯ ಗರಿಯನ್ನ ತಂದುಕೊಟ್ಟಂತಹ ಅಪೂರ್ವ ಸಾಧಕಿಯೊಬ್ಬರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು ಸಮೈರಾ. ಇವರು ಬಿಜಾಪುರ ಜಿಲ್ಲೆಯ ಹುಲ್ಲೂರು ನಿವಾಸಿಗಳಾಗಿರುವ ಅಮೀನ್ ಹಾಗೂ ನಾಜಿಯಾ ದಂಪತಿಗಳ ಪುತ್ರಿ. ಇವರು ತನ್ನ ಪ್ರಾಥಮಿಕ ಶಿಕ್ಷಣವನ್ನ ಬಿಜಾಪುರದ ಶಿಶು ನಿಕೇತನ ಶಾಲೆಯಲ್ಲಿ ಹಾಗೂ ಪ್ರೌಢ ಶಿಕ್ಷಣವನ್ನ ಶಾಂತಿ ನಿಕೇತನ ಶಾಲೆಯಲ್ಲಿ ಹಾಗೂ ಪಿಯುಸಿ ಶಿಕ್ಷಣವನ್ನ ಕೇಂದ್ರೀಯ ವಿದ್ಯಾಲಯದಲ್ಲಿ ಪೂರ್ಣಗೊಳಿಸಿದರು. ಸಮೈರಾರವರು ಸಣ್ಣ ಪ್ರಾಯದಲ್ಲೇ ಅಡ್ವೆಂಚರ್ಸ್ನಲ್ಲಿ ಬಹಳ ಆಸಕ್ತಿಯನ್ನ ಹೊಂದಿದವರಾಗಿದ್ದರು. ಬಿಡುವು ವೇಳೆಗಳಲ್ಲಿ ಹಾರ್ಸ್ ರೈಡಿಂಗ್ ಹವ್ಯಾಸವನ್ನ ಬೆಳೆಸಿಕೊಂಡು ಹಾರ್ಸ್ ರೈಡಿಂಗ್ನಲ್ಲಿ ಬಹಳ ನೈಪುಣ್ಯತೆಯನ್ನ ಪಡೆದಿದ್ರು. ಮುಂದೆ ಒಮ್ಮೆ ಬಿಜಾಪುರದ ಬೃಹತ್ ನವರಸಪುರ ಉತ್ಸವದ ವೇಳೆ ನಗರದಾದ್ಯಂತ ವಿನೋದಕ್ಕಾಗಿ ಹೆಲಿಕಾಪ್ಟರ್ ರೈಡ್ ಆಯೋಜಿಸಿದ್ರಿಂದ ಸಮೈರಾರವರ ತಂದೆಯವರು ಟಿಕೆಟ್ ಅನ್ನ ಖರೀದಿಸಿ ಕುಟುಂಬದ ಜೊತೆ ಹೆಲಿಕಾಪ್ಟರ್ ರೈಡ್ ಅನ್ನ ನಡೆಸಿದ್ರು. ಆ ವೇಳೆ ಪೈಲಟ್ ಪಕ್ಕದಲ್ಲಿ ಕುಳಿತುಕೊಳ್ಳಲು ಅವಕಾಶ ಸಿಕ್ಕಿದ್ದ ಸಮೈರಾರವರು ಆ ಪೈಲಟ್ಗಳ ವೇಷ ಹಾಗೂ ಅವರು ಹೆಲಿಕಾಪ್ಟರ್ ಓಡಿಸುವ ಭಂಗಿ ಕಂಡು ಬಹಳ ಉತ್ಸುಕತೆ ಹಾಗೂ ಕುತೂಹಲದಿಂದ ಹಲವು ಪ್ರಶ್ನೆಗಳನ್ನ ಕೇಳಿದ್ರು ಮತ್ತು ಆ ಪೈಲಟ್ ಎಲ್ಲ ಪ್ರಶ್ನೆಗಳಿಗೂ ತಾಳ್ಮೆಯಿಂದ ಉತ್ತರಿಸಿದ್ರು. ಅಂದಿನಿಂದ ಸಮೈರಾರಿಗೂ ತಾನು ಈ ರೀತಿ ಪೈಲಟ್ ಆಗಬೇಕೆಂದು ಭಾರಿ ಬಯಕೆ ಬೆಳೆದಿತ್ತು. ಮತ್ತೆ ಸುಮ್ಮನೆ ಕೂರದೆ ತಂದೆಯವರಲ್ಲಿ ತನ್ನ ಕನಸನ್ನ ತೋಡಿಕೊಂಡ್ರು. ತಂದೆ ಅಮೀನ್ ರವರು ಹಿಂದು ಮುಂದು ಚಿಂತಿಸದೆ ತನ್ನ ಮಗಳ ಆಸೆಯನ್ನ ಈಡೇರಿಸಲು ಪಣ ತೊಟ್ಟು ನಿಂತರು. ಹಾಗೆ ಸಮೈರಾರವರನ್ನ ದ್ವಿತೀಯ ಪಿಯುಸಿ ಶಿಕ್ಷಣದ ನಂತರ ದೆಹಲಿಯ ಖ್ಯಾತ ಪೈಲಟ್ ತರಬೇತಿ ಸಂಸ್ಥೆಯಾಗಿರುವ ವಿನೋದ್ ಯಾದವ್ ಏವಿಯೇಷನ್ ಅಕಾಡೆಮಿಯಲ್ಲಿ ತರಬೇತಿಗೆ ಸೇರಿಸಿದ್ರು. ಬಹಳ ಏಕಾಗ್ರತೆ ಹಾಗೂ ಪರಿಶ್ರಮ ವಹಿಸಿ ಕಲಿತ ಸಮೈರಾರವರು 5 ತಿಂಗಳ ಕೋಚಿಂಗ್ ಅನ್ನು ಪಡೆದು meteorology, AV regulations, navigation, technical general ಮತ್ತು ಟೆಕ್ನಿಕಲ್ ಸ್ಪೆಸಿಫಿಕ್ ಎಂಬ Directorate General of Civil Aviation ಸಂಸ್ಥೆ ಆಯೋಜಿಸುವ ಎಲ್ಲ 5 ಪ್ರಮುಖ ಪರೀಕ್ಷೆಗಳಲ್ಲಿ ಮೊದಲ ಪ್ರಯತ್ನದಲ್ಲೇ ಬಹಳ ಯಶಸ್ವಿಯಾಗಿ ಉತ್ತೀರ್ಣರಾದರು. ಮುಂದೆ ಫ್ಲೈಯಿಂಗ್ ತರಬೇತಿಗಾಗಿ ಬಾರಾಮತಿ ಕಾರ್ವರ್ ಏವಿಯೇಷನ್ಗೆ ಸೇರಿಕೊಂಡ ಸಮೈರಾರವರು 8 ತಿಂಗಳ ತರಬೇತಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಸ್ಟೂಡೆಂಟ್ ಪೈಲಟ್ ಲೈಸೆನ್ಸ್ ಅನ್ನ ಪಡೆದರು. ತನ್ನ 17ನೇ ವಯಸ್ಸಿನಲ್ಲಿ 40 ಗಂಟೆಗಳ ಫ್ಲೈಯಿಂಗ್ ಪೂರ್ಣಗೊಳಿಸಿ ಪ್ರೈವೇಟ್ ಪೈಲಟ್ ಲೈಸೆನ್ಸ್ ಅನ್ನ ಪಡೆದರು. ಮುಂದೆ ಮಲ್ಟಿ ಇಂಜಿನ್ ಹಾಗೂ ರಾತ್ರಿಯ ಹಾರಾಟ ಸೇರಿದಂತೆ 200 ಗಂಟೆಗಳ ಫ್ಲೈಯಿಂಗ್ ಅನ್ನ ಅಕಾಡೆಮಿ ಸಂಸ್ಥಾಪಕ ವಿನೋದ್ ಯಾದವ್ ಹಾಗೂ ಖ್ಯಾತ ತರಬೇತುದಾರರಾದ ಕ್ಯಾಪ್ಟನ್ ತಪೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ರು. ಜೊತೆಗೆ ತಾನು 18ನೇ ವಯಸ್ಸಿಗೆ ಕಾಲಿಟ್ಟ ತಕ್ಷಣ ರೇಡಿಯೋ ಟೆಲಿಫೋನಿಂಗ್ ಪರೀಕ್ಷೆಯಲ್ಲೂ ಉತ್ತೀರ್ಣರಾಗಿ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ಗೆ ಅರ್ಹತೆಯನ್ನ ಪಡೆದರು. ಹಾಗೆ ಸಮೈರಾರವರು 18ನೇ ವಯಸ್ಸಿನಲ್ಲಿ ಪೈಲಟ್ ಆಗುವ ಮೂಲಕ ದೇಶದಲ್ಲೇ ಅತ್ಯಂತ ಕಿರಿಯ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಅಪರೂಪದ ಸಾಧನೆಯನ್ನ ಮಾಡುವ ಮೂಲಕ ಬಿಜಾಪುರ ಜಿಲ್ಲೆಗೆ ಕೀರ್ತಿಯನ್ನ ತಂದುಕೊಟ್ಟ ಸಮೈರಾರಿಗೆ ಸ್ಥಳೀಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಬಿ ಪಾಟೀಲ್ ರವರು ಶುಭಾಶಯವನ್ನು ಕೋರಿ ಅಭಿನಂದಿಸಿದ್ದಾರೆ. ಹಾಗೂ ಸಮೈರಾ ಹಲವಾರು ಕನ್ನಡ ಹಾಗೂ ಕನ್ನಡೇತರ ಮಾಧ್ಯಮಗಳು ಸಮೈರಾರವರನ್ನ ಸಂದರ್ಶನವನ್ನು ನಡೆಸಿವೆ. ಹಾಗೂ ಸಮೈರಾರವರ ವಿಶೇಷ ಸಾಧನೆಯನ್ನ ಗುರುತಿಸಿ ಹಲವು ಗಣ್ಯರು ಹಾಗೂ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಅಭಿನಂದಿಸಿವೆ. ಕೇವಲ 18ನೇ ವಯಸ್ಸಿನಲ್ಲಿ ಪೈಲಟ್ ಆಗುವ ಮೂಲಕ ಅಪರೂಪದ ಸಾಧನೆಗೈದ ಬಿಜಾಪುರದ ಹುಲ್ಲೂರಿನ ಸಾಧಕಿ ಸಮೈರಾರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.